Akashvani Mangalore. ಆತ್ಮೀಯ ಕೇಳುಗರೆ, ನಿವೃತ್ತ ಪ್ರಾಧ್ಯಾಪಕರು, ಕನ್ನಡ ತುಳು ಸಾಹಿತಿಗಳೂ ಆದ ಡಾಕ್ಟರ್ ಗಣನಾಥ ಎಕ್ಕಾರು ಇವರೊಂದಿಗೆ ನಡೆಸಿದ ಸಂದರ್ಶನದ ಎರಡನೇ ಭಾಗ ಪ್ರಸಾರವಾಗಲಿದೆ.
ಈ ನಾಲ್ಕೂವರೆ ವರ್ಷ ನೀವು ಕೆಲಸ ಮಾಡಿದ ಮೇಲೆ ಬೇರೆ ಕಡೆ ಹೋಗ್ಲಿಕ್ಕೆ ಏನು ಕಾರಣ?
ಏನಾಯಿತು ಅಂತ ಹೇಳಿದರೆ, ನಾನು ಕರ್ನಾಟಕ ರಾಜ್ಯ ಸೇವಾ ಆಯೋಗ ಕೆ ಪಿ ಎಸ್ ಸಿಗೆ ಅದು ಕರೆದರು, ಪದವಿ ಕಾಲೇಜಿಗೆ ಅಧ್ಯಾಪಕರನ್ನ ಕರೆದರು. ನಾನು ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿ ಸಂದರ್ಶನ ಮಾಡಿದರು. ಚಿದಾನಂದ ಮೂರ್ತಿಯವರು ನನಗೆ ಸಂದರ್ಶನಕ್ಕೆ ಬಂದದ್ದು ಕೆ ಪಿ ಎಸ್ ಸಿಯಲ್ಲಿ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಆಗಿ. ಅವರು ಒಂದು ಎಲೆಗನ್ನಡ ಟೆಕ್ಸ್ಟನ್ನು ಕೊಟ್ಟರು. ಟೆಕ್ಸ್ಟನ್ನು ಕೊಟ್ಟು ಹೇಳಿದರು, ನೋಡಿ ಇದನ್ನು ಒಂದು ಪದ್ಯವನ್ನು ವಿವರಣೆ ಮಾಡಿ ಅಂತ. ನಾನೇನೋ ವಿವರಣೆ ಮಾಡಲಿಕ್ಕೆ ಟ್ರೈ ಮಾಡಿದೆ, ಯಾಕಂದರೆ ಸಡನ್ ಆದ್ದರಿಂದ ಪ್ರಿಪರೇಷನ್ ಇಲ್ಲ ಅಲ್ಲ, ಬಟ್ ಅವರು ಕೂತ್ಕೋ ಅಂತ ಹೇಳಿ ಅವರೇ ಅದನ್ನು ನನಗೆ ಒಂದು ಹತ್ತು ನಿಮಿಷಗಳ ಕಾಲ ವಿವರಣೆ ಮಾಡಿದರು. ಬಹಳ ಒಳ್ಳೆಯ ಒಂದು ಒಂದು ಅನುಭವ ಅದು ನನಗೆ. ಮತ್ತು ಅದರಲ್ಲಿ ಕೆ ಪಿ ಎಸ್ ಸಿಯಲ್ಲಿ ಸೆಲೆಕ್ಷನ್ ಆಯಿತು ನಾನು. ಹಾಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಶಂಕರನಾರಾಯಣ ಕುಂದಾಪುರ, ಅಲ್ಲಿಗೆ ನನಗೆ ಮೊದಲ ಅಪಾಯಿಂಟ್ಮೆಂಟ್ ಆಯಿತು.
ಆ
ಸೈಂಟ್ ಅಲಾಷಿಯಸ್ ಕಾಲೇಜಿಂದ ನಾನು ಬಿಡಿ ಬಂದು ಆನಂತರ ಅಲ್ಲಿ ಜಾಯಿನ್ ಸರ್ಕಾರಿ ಉದ್ಯೋಗಕ್ಕೆ ನಾನು ಸೇರಿದೆ.
ಬಂದು
ಬಹುಶಃ ಅಲ್ಲಿಯ ಸುಮಾರು ಹತ್ತು ವರ್ಷಗಳ ಕಾಲ ನಾನು ಹತ್ತು ವರ್ಷಗಳ ಕಾಲ ಶಂಕರನಾರಾಯಣದಲ್ಲಿದ್ದೆ. ಬಹುಶಃ ನನ್ನ ಜೀವನದಲ್ಲಿ ನಾವು ನೆನಪಿಸಿಕೊಳ್ಬೇಕಾದಂಥ ಮತ್ತು ಅಧ್ಯಾಪನ ಮತ್ತು ಎರಡು ಪಠ್ಯಪೂರಕ ಚಟುವಟಿಕೆ ಎರಡರಲ್ಲೂ ಕೂಡ ವಿದ್ಯಾರ್ಥಿಗಳನ್ನು ಕಟ್ಟುವುದಕ್ಕೆ ಸಾಧ್ಯ, ಬೆಳೆಸುವುದಕ್ಕೆ ಸಾಧ್ಯ ಅಂತ ನಾನು ತಿಳ್ಕೊಂಡದ್ದು ಶಂಕರನಾರಾಯಣದಲ್ಲಿ.
ಅಷ್ಟಾಗುವಾಗ ನೀವು ಈ ಎನ್ ಎಸ್ ಎಸ್ನ ನಂಟು ಪ್ರಾರಂಭ ಆಯ್ತಾ ಹೇಗೆ?
ಹ ಏನಾಯಿತು ಅಂತ ಹೇಳಿದರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾನು ಕಾಲೇಜನ್ನು ಸೇರಿದೆ. ತೊಂಬತ್ತೊಂದರಲ್ಲಿ ಆರಂಭ ಆಯಿತು. ತೊಂಬತ್ತೆರಡರಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಅಲ್ಲಿ ಆರಂಭಿಸಿತ್ತು ನಾವು. ಅಂದರೆ ಮೊದಲ ಬಾರಿಗೆ ರಾಷ್ಟ್ರೀಯ ಸೇವಾ ಯೋಜನಾಧಿಕಾರಿಯಾಗಿ ನಾನು ಅಲ್ಲಿ ಚಾರ್ಜ್ ತಗೊಂಡೆ. ಆ ಸಂದರ್ಭದಲ್ಲಿ ಕಾಲೇಜಿಗೆ ಬಿಲ್ಡಿಂಗ್ ಕೂಡ ಇರಲಿಲ್ಲ. ಪದವಿ ಪೂರ್ವ ಕಾಲೇಜಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ. ಈಗ ಈಗ ದೊಡ್ಡ ಬಿಲ್ಡಿಂಗ್ ಇದೆ, ತುಂಬ ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲ ಇತ್ತು. ಆ ಸಂದರ್ಭದಲ್ಲಿ ತಮ್ಗೆ ಗೊತ್ತಿರ್ಬೋದು, ಸರ್ಕಾರಿ ಕಾಲೇಜುಗಳಿಗೆ ಮೂಲಭೂತ ಸೌಕರ್ಯಗಳ ತೀವ್ರ ಕೊರತೆ ಇತ್ತು. ಈಗ ಇಲ್ಲ. ಈಗ ಆಗಲಿನ ಕಂಪೇರ್ ಮಾಡಿದರೆ ಸರ್ಕಾರಿ ಕಾಲೇಜುಗಳು ಕೂಡ ಖಾಸಗಿ ಕಾಲೇಜುಗಳಿಗೆ ಈಕ್ವಲೆಂಟ್ ಆಗಿವೆ. ಅಲ್ಲಿ ಏನಾಯಿತು ಅಂತ ಹೇಳಿದರೆ, ರಾಷ್ಟ್ರೀಯ ಸೇವಾ ಯೋಜನೆಯ ಮೂಲಕ ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡು ಮಾಡಿ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳೋದಕ್ಕೆ ನನಗೆ ಸಾಧ್ಯ ಆಯಿತು. ಇದಕ್ಕೆ ಮುಖ್ಯ ಕಾರಣ ನಾನು ಅಂತ ಹೇಳ್ತಾ ಇಲ್ಲ ನಾನು. ಅಲ್ಲಿ ಒಂದು ಅಧ್ಯಾಪಕ ಬಳಗ ಇತ್ತು, ಒಳ್ಳೆಯ ಸಾಂಸ್ಕೃತಿಕ ಆಸಕ್ತಿ ಇರುವ ಒಂದು ಅಧ್ಯಾಪಕರ ಬಳಗ ಇತ್ತು ಅಲ್ಲಿ. ಆ ಬಳಗ ಏನು ಮಾಡಿತು ಅಂತ ಹೇಳಿದರೆ ನಮಗೆ ಸಹಕಾರವನ್ನು ಕೊಡೋದಕ್ಕೆ ಸಾಧ್ಯ ಆಯಿತು. ನಾವಲ್ಲಿ ನಲವತ್ತು ದಿನಗಳ ನಾಟಕ ಶಿಬಿರ ಮಾಡಿದ್ದೀವಿ. ಬೇರೆ ಬೇರೆ ನಾನು ನಾನು ಸುಮಾರು ಹತ್ತು ವರ್ಷಗಳ ಕಾಲ ಶಂಕರನಾರಾಯಣದಲ್ಲಿ ಸುಮಾರು ಮುನ್ನೂರು ಚಟುವಟಿಕೆಗಳನ್ನು ಮಾಡಿದ್ದೇವೆ. ಏನಾಯಿತು ಅಂತ ಹೇಳಿದರೆ, ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿಗೆ ಆ ಕಾಲೇಜಿಗೆ ಬಿಲ್ಡಿಂಗ್ ಇಲ್ಲ, ಆದರೆ ರಾಜ್ಯ ಪ್ರಶಸ್ತಿ ಬಂತು. ರಾಷ್ಟ್ರೀಯ ಸೇವಾ ಯೋಜನೆ ಚಟುವಟಿಕೆಗಳಿಗಾಗಿ ರಾಜ್ಯ ಪ್ರಶಸ್ತಿ ಬಂತು. ಒಂದು ರೀತಿಯಲ್ಲಿ ಸುತ್ತಮುತ್ತಲಿನ ಪರಿಸರದ ಜನ ಒಂದು ಸರ್ಕಾರಿ ಕಾಲೇಜನ್ನು ತಿರುಗಿ ನೋಡುವಂತಾಯಿತು. ಎಲ್ಲರೂ ಸಹ ನಮ್ಮ ಕಾಲೇಜಿಗೆ ಬರಲಿಕ್ಕೆ ಆರಂಭ ಮಾಡಿತು, ಸ್ಟ್ರೆಂತಿನ ಪ್ರಾಬ್ಲಮ್ ಇಲ್ಲ. ಯಾಕೆಂತ ಹೇಳಿದರೆ ಆ ರೀತಿಯ ಒಂದು ಚಟುವಟಿಕೆಗಳು ಅಂತಾರಾಷ್ಟ್ರೀಯ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ, ರಾ ವಿಶ್ವವಿದ್ಯಾಲಯದ ಮಟ್ಟದವರೆಗೆ ಹಲವು ವಿದ್ಯಾರ್ಥಿಗಳು ಭಾಗವಹಿಸಿದರು, ಬಹುಮಾನವನ್ನು ಗಳಿಸಿದರು. ಎಲ್ಲ ಅನುಭವವನ್ನು ನಾನು ಗಳಿಸೋದಕ್ಕೆ ಸಾಧ್ಯ. ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ಒಂದು ಸಾಂಸ್ಕೃತಿಕ ಪರಿಸರವನ್ನು ನಾವು ನಿರ್ಮಿಸಿಕೊಟ್ರೆ ಖಂಡಿತವಾಗಿ ಅದು ಬೆಳಿ ಬೆಳೆಸ್ತಾರೆ.
ಸರಿ.
ಕೇವಲ ಪಠ್ಯವನ್ನು ಬೋಧಿಸಿ ನೋಟ್ಸ್ ಕೊಡೋದು, ಪರೀಕ್ಷೆಯಲ್ಲಿ ಪಾಸ್ ಮಾಡೋದು, ಅವರು ಪಾಸಾಗಿ ಹೋಗ್ತಾರೆ, ಅದು ಶಿಕ್ಷಣ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಅದರಿಂದ ತುಂಬ ವಿದ್ಯಾರ್ಥಿಗಳು ಬೆಳೀತಾರೆ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ನಾವು ಮನಸ್ಸುಗಳೊಂದಿಗೆ ಕೆಲಸ ಮಾಡ್ತೇವೆ. ನಮಗೆ ಬೇಕಾದಷ್ಟು ಅವಕಾಶ ಇದೆ, ಒಬ್ಬ ಒಬ್ಬನ ವ್ಯಕ್ತಿತ್ವವನ್ನು ಬೆಳೆಸುವುದಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಬಹುಶಃ ಆ ಅವಕಾಶ ನನಗೆ ಸಿಕ್ಕಿತು. ಆನಂತರ ಏನಾಯಿತು ಅಂತ ಹೇಳಿದರೆ, ಅಲ್ಲಿಂದ ನನ್ನನ್ನು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಕಾವೂರಿನಲ್ಲಿ ಹೊಸ ಕಾಲೇಜು ಮಾಡಿ ಅಂತ ಅಲ್ಲಿಗೆ ಡೆಪ್ಯೂಟ್ ಮಾಡಿದರು.
ಇಸ್ವಿಯಲ್ಲಿ
ಹೊಸ ಕಾಲೇಜ್ ಸ್ಥಾಪನೆ ಮಾಡಿ ಅಂತ. ಏನೂ ಇಲ್ಲ, ಯಾವ ಮೂಲಭೂತ ಸೌಕರ್ಯಗಳು ಇರಲಿಲ್ಲ. ನಾನು ಹೋಗಿ ಕಾಲೇಜಿನಲ್ಲಿದ್ದೆ, ಅಲ್ಲಿಯೇ ಜೂನಿಯರ್ ಕಾಲೇಜಲ್ಲಿ ಒಂದು ರೂಮ್ ಪಡೆದು ಹೊಸ ಕಾಲೇಜನ್ನು ಆರಂಭಿಸುವ ಪ್ರಕ್ರಿಯೆಯನ್ನು ಮಾಡಿದೆ. ಆನಂತರ ಅಲ್ಲಿ ಒಂದು ನಾಲ್ಕು ವರ್ಷಗಳ ಕಾಲ ಜಾಗ ತಗೊಂಡು ಹೊಸ ಬಿಲ್ಡಿಂಗ್ ಆಯಿತು, ಆಮೇಲೆ ಕೋರ್ಸ್ ಆಯಿತು, ಎಲ್ಲ ಆಯಿತು. ಅದರಿಂದ ಒಂದು ಹೊಸ ಕಾಲೇಜಿನ ಸ್ಥಾಪಕ ಪ್ರಾಂಶುಪಾಲನಾಗಿ ಒಂದು ಹೊಸ ಕಾಲೇಜನ್ನು ಕಟ್ಟುವ ಒಂದು ಅವಕಾಶ ಕೂಡ ನನಗೆ ಇಲಾಖೆ ಕೊಟ್ಟಿತ್ತು. ಆಗ ನಾನು ತುಂಬ ಸೀನಿಯರ್ ಏನಲ್ಲ ಡಿಪಾರ್ಟ್ಮೆಂಟಲ್ಲಿ, ಆದರೂ ಅವಕಾಶವನ್ನು ನನಗೆ ಕೊಟ್ಟಿತ್ತು. ಆದ್ದರಿಂದ ಆಡಳಿತಾತ್ಮಕವಾಗಿ ಕೂಡ ನಮಗೆ ಅನುಭವವನ್ನು ನನಗೆ ಪಡೆಯೋದಕ್ಕೆ ಸಾಧ್ಯ ಆಯಿತು ಸರ್.
ಈ ಎನ್ ಎಸ್ ಎಸ್ ನಲ್ಲೇ ನೀವು ಮುಂದೆ ಹೋದ್ರಲ್ಲ, ಮುಂದೆ ಅದು ರಾಜ್ಯ ಮಟ್ಟಕ್ಕೆ ಹೋಗ್ಲಿಕ್ಕೆ ನೀವೇನು ಕಾರಣ?
ಹಾಂ, ಏನಾಯಿತು ಅಂತ ಹೇಳಿದರೆ, ನಾನು ಕಾವೂರಿನಲ್ಲಿರುವಂಥ ಸಂದರ್ಭದಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದ ರಾಷ್ಟ್ರೀಯ ಸೇವಾ ಯೋಜನೆ ನೋಡಲ್ ಅಧಿಕಾರಿಯಾಗಿ ನನ್ನ ನೇಮಕ ಮಾಡಿದರು. ಯಾಕೆಂತ ಹೇಳಿದರೆ, ನಾನು ಪ್ರತಿ ವರ್ಷ ತೊಂಬತ್ತೆರಡರಿಂದ ಆರಂಭಿಸಿ ನಿರಂತರವಾಗಿ ನಾಲ್ಕೈದು ಆರು ವರ್ಷ ವಿಶ್ವವಿದ್ಯಾನಿಲಯ ಮಟ್ಟದ ಕ್ಯಾಂಪ್ನಲ್ಲಿ ಅಧಿಕಾರಿಯಾಗಿ ಭಾಗವಹಿಸ್ತಾ ಇದ್ದೆ. ಒಂದು ರೀತಿಯಲ್ಲಿ ನನ್ನ ಮೇಲಿನ ವಿಶ್ವಾಸದಿಂದ ಆವಾಗಿನ ಸಂಯೋಜನಾಧಿಕಾರಿಗಳು ನನಗೇ ಎಲ್ಲವನ್ನ ಕೊಡ್ತಾ ಇದ್ದರು. ಆದ್ದರಿಂದ ನನಗೆ ಅಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಚಟುವಟಿಕೆಗಳನ್ನು ಪೂರ್ಣ ರೂಪದಲ್ಲಿ ವಿಶ್ವವಿದ್ಯಾನಿಲಯ ಮಟ್ಟದ ಸಂಘಟಿಸಲಿಕ್ಕೆ ಸಾಧ್ಯ ಆಯಿತು. ಅನಂತರ ಏನು ಮಾಡಿದರು, ಎರಡು ಸಾವಿರದ ಬಹುಶಃ ಎಂಟನೇ ಇಸ್ವಿ ಅಂತ ಕಾಣುತ್ತೆ, ಆವಾಗ ವಿಶ್ವವಿದ್ಯಾನಿಲಯದ ಸಂಯೋಜನಾಧಿಕಾರಿಯಾಗಿ ನನ್ನ ನೇಮಕ ಮಾಡಿದರು.
ಅದು ಸರಿ.
ಇದರ ಒಟ್ಟಿಗೆ ಈ ಕೆಲಸ, ನನ್ನ ಅಧ್ಯಾಪನದ ಕೆಲಸ ಒಟ್ಟಿಗೆ ಸುಮಾರು ಆರು ವರ್ಷಗಳ ಕಾಲ ಮಂಗಳೂರು ವಿಶ್ವವಿದ್ಯಾನಿಲಯದ ರಾಷ್ಟ್ರೀಯ ಸೇವಾ ಯೋಜನೆಯ ಸಂಯೋಜನಾಧಿಕಾರಿಯಾಗಿ ನಾನು ಕೆಲಸ ಮಾಡಿದೆ. ಬಹುಶಃ ಆ ಸಂದರ್ಭದಲ್ಲಿ ನಾನು ನನಗೆ ಭಾಳ ಸರ್ಕಾರಿ ಕಾಲೇಜು ಮತ್ತು ಖಾಸಗಿ ಕಾಲೇಜುಗಳನ್ನು ರಾಷ್ಟ್ರೀಯ ಸೇವಾ ಯೋಜನೆಗೆ ಹತ್ತಿರ ತರುವಂಥ ಪ್ರಯತ್ನವನ್ನು ಮಾಡಿದೆ. ಯಾಕೆಂದರೆ ಸರ್ಕಾರಿ ಕಾಲೇಜುಗಳಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಆಗ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ತಾ ಇರಲಿಲ್ಲ, ಬೇರೆ ಬೇರೆ ಕಾರಣಗಳಿತ್ತು. ನಾನು ಸರ್ಕಾರಿ ಕಾಲೇಜಿಂದಲೇ ಬಂದದ್ರಿಂದ ಅವರನ್ನ ವಿಶ್ವಾಸ ತಗೊಂಡು ಇಲ್ಲಿರುವಂಥ ಸೌಲಭ್ಯಗಳನ್ನು ಅವರಿಗೂ ಕೊಡ್ತಾ ಸರ್ಕಾರಿ ಕಾಲೇಜುಗಳು ಕೂಡ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಬಹಳ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡೋದಕ್ಕೆ ಸಾಧ್ಯ ಆಯಿತು. ಇದು ನನ್ನ ಅನುಭವ. ಇದರ ಕಾರಣದಿಂದ ಏನಾಯಿತು ಅಂತ ಹೇಳಿದ ನಂತರ ಬಹುಶಃ ಮಂಗಳೂರು ವಿಶ್ವವಿದ್ಯಾನಿಲಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ, ಮೂವತ್ತ್ನಾಲ್ಕು ವರ್ಷಗಳ ಇತಿಹಾಸದ ಮೊದಲ ಬಾರಿಗೆ ಆವಾಗ ರಾಷ್ಟ್ರಪತಿಗಳಿಂದ ರಾಷ್ಟ್ರ ಪ್ರಶಸ್ತಿ ಬಂತು ಮಂಗಳೂರು ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ ಚಟುವಟಿಕೆಗೆ. ಯಾಕೆಂದರೆ ಎಲ್ಲ ಚಟುವಟಿಕೆಗಳನ್ನು ಭಾಳ ತಮಾಷೆ ಏನು ಅಂತ ಹೇಳಿದರೆ, ಸಾಮಾನ್ಯವಾಗಿ ಒಂದು ನಿಯಮ ಇದೆ ಕೇಂದ್ರ ಸರ್ಕಾರದ್ದು, ಏನು ಅಂತ ಹೇಳಿದ್ರೆ ಒಂದು ವರ್ಷ ರಾಷ್ಟ್ರ ಪ್ರಶಸ್ತಿ ಕೊಟ್ಟರೆ ಇನ್ನೊಂದು ಮೂರ್ನಾಲ್ಕು ವರ್ಷ ಆ ರಾಜ್ಯಕ್ಕೆ ಕೊಡುವುದಿಲ್ಲ ಅಂತ. ಬಟ್ ಇನ್ನು ನನ್ನ ಹಿಂದಿನ ವರ್ಷ ಕೂಡ ಡಾಕ್ಟರ್ ವಸಂತ್ ಶೆಟ್ಟಿ ಅಂತ ಅವರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿತು. ನೆಕ್ಸ್ಟ್ ವರ್ಷ ನನಗೆ ಕೊಟ್ಟರು. ಆ ನಿಯಮವನ್ನು ಮುರಿದು ನನಗೆ ಕೊಟ್ಟರು. ಯಾಕಂದರೆ ಚಟುವಟಿಕೆಗಳನ್ನು ನೋಡಿ, ನನ್ನನ್ನು ಇಂಟರ್ವ್ಯೂ ಮಾಡಿ, ಎಲ್ಲ ಚಟುವಟಿಕೆಗಳನ್ನು ನೋಡಿ ಬಹುಶಃ ರಾಷ್ಟ್ರ ಪ್ರಶಸ್ತಿಯನ್ನು ಮಂಗಳೂರು ವಿಶ್ವವಿದ್ಯಾನಿಲಯ ಕೊಟ್ಟರು. ಅದರೊಟ್ಟಿಗೆ ನನಗೆ ಸೈ ಶ್ರೇಷ್ಠ ಸಂಯೋಜನಾಧಿಕಾರಿ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಕೊಟ್ಟರು. ಆನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನಾಯಿತು ಅಂತ ಹೇಳಿದರೆ, ನಾನು ರಾಜ್ಯ ಎನ್ ಎಸ್ ಎಸ್ ಅಧಿಕಾರಿಯಾಗಿ ಮತ್ತು ಪದನಿಮಿತ್ತ ಸರ್ಕಾರದ ಜಂಟಿ ಕಾರ್ಯದರ್ಶಿಯಾಗಿ ನನ್ನನ್ನು ನೇಮಕ ಮಾಡಿದರು. ಇಂಟರ್ವ್ಯೂ ಮೂಲಕ ಅದನ್ನು ನೇಮಕ ಮಾಡಿದರು. ನನಗೆ ರಾಜ್ಯ ಮಟ್ಟದಲ್ಲಿ ಸೇವೆ ಮಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿದ್ದು, ಬಹುಶಃ ನನಗೆ ಗೊತ್ತಿದ್ದಾಗೆ ನಮ್ಮ ಬೋಧಕ ವಲಯದಲ್ಲಿ ಹೈಯೆಸ್ಟ್ ಪೋಸ್ಟ್ ಅಂತ ಕರಿತೀವಿ. ಹೆಚ್ಚು ಅಂದರೆ ನಾವು ಡೈರೆಕ್ಟರ್ ಪೋಸ್ಟಿಗೆ ಹೋಗ್ಬೋದು. ಬಹುಶಃ ನನಗೆ ಪದನಿಮಿತ್ತ ಜಂಟಿ ಕಾರ್ಯದರ್ಶಿಯ ಹುದ್ದೆಯನ್ನು ಕೂಡ ನಾನು ಪಡೆಯುವುದಕ್ಕೆ ರಾಷ್ಟ್ರೀಯ ಸೇವಾ ಯೋಜನೆಯಿಂದ ಸಾಧ್ಯ ಆಯಿತು. ಇದು ನನ್ನ ಭಾಗ್ಯ ಅಂತ ನಾನು ತಿಳ್ಕೊಳ್ತೀನಿ. ಆ ಸಂದರ್ಭದಲ್ಲಿ ಹಲವಾರು ಚಟುವಟಿಕೆಗಳನ್ನು ನಾವು ಅನುಷ್ಠಾನ ಮಾಡಿದ್ದೀವಿ. ರಾಜ್ಯ ಮಟ್ಟದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಗೆ ಹೊಸ ಸ್ವರೂಪವನ್ನು ಕೊಡುವಂಥ ಪ್ರಯತ್ನ ನನಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ನಾನು ಮಾಡಿದ್ದೀನಿ.
ನಿಮ್ಮ ಒಂದು ಆಸಕ್ತಿಯ ವಿಷಯ ಜನಪದದ ಅಧ್ಯಯನವನ್ನು ಕೂಡ ಮಾಡಿದ್ರಿ ನೀವು. ಪಿ ಎಚ್ ಡಿಯನ್ನು ಕೂಡ ಅದರಲ್ಲೇ ಪಡೆದ. ಪಿ ಎಚ್ ಡಿಯಲ್ಲಿ ಈ ಜನಪದದ ಕಡೆಗಿನ ಅಧ್ಯಯನ ಮಾಡಬೇಕು ಅಂತ ಹೇಳಿ ನಿಮ್ಗೆ ಯಾಕೆ ಅನ್ನಿಸ್ತು?
ನಾನು ಬಾಂಬೆಯಿಂದ ಬಂದ ಕೂಡಲೇ, ಮುಂಬೈಯಿಂದ ಬಂದ ಮೇಲೆ ಕಾಲೇಜಿಗೆ ಅಧ್ಯಾಪಕನಾಗಿ ಸೇರಿದ ಮೇಲೆ ಜಾನಪದ ಆಸಕ್ತಿ ನನಗೆ ಅಲ್ಲಿ ಸ್ನಾತಕೋತ್ತರ ಪದವಿಯಲ್ಲಿ ಬಂತು. ಅದರ ಮೊದಲು ಕಾಲೇಜಿನಲ್ಲಿರುವಾಗಲೂ ಡಾಕ್ಟರ್ ಕೆ ಚಿನ್ನಪ್ಪಗೌಡರು ರಿಸರ್ಚ್ ಮಾಡ್ತಾಯಿದ್ರು. ಅವರೊಟ್ಟಿಗೆ ನಾವು ಬೇರೆ ಬೇರೆ ಕಡೆ ಹೋಗ್ತಿತ್ತು, ಕ್ಷೇತ್ರ ಕಾರ್ಯಕ್ಕೆಲ್ಲ ಹೋಗ್ತಾ ಇತ್ತು. ಆವಾಗ ಏನಾಗ್ತಾ ಇತ್ತು ಅಂದರೆ ಅದನ್ನು ನೋಡಿ ನನಗೆ ಅದರ ಬಗ್ಗೆ ಆಸಕ್ತಿ ಬಂತು. ಮತ್ತು ರಾಶಿ ಎಂಬ ಒಂದು ಪತ್ರಿಕೆಯನ್ನು ನಾನು ಆರಂಭ ಮಾಡಿದೆ ಆ ಸಂದರ್ಭದಲ್ಲಿ. ಸುಮಾರು ಆರು ವರ್ಷಗಳ ಕಾಲ ಅದನ್ನು ನಡೆಸಿದ್ದೀನಿ, ರಾಷ್ಟ್ರೀ ರಾಶಿ ಜಾನಪದ ಪತ್ರಿಕೆ ಅಂತ, ತುಳು ಮತ್ತು ಕನ್ನಡ ಎರಡು ಮಿಕ್ಸು ಅದರಲ್ಲಿ. ಆಮೇಲೆ ಏನಾಯಿತು ಅಂದರೆ ತರಬೇತಿ ಶಿಬಿರಗಳನ್ನು ನಾವು ಏರ್ಪಡಿಸಿದೆವು ರಾಶಿ ಪತ್ರಿಕೆಯ ಮೂಲಕ. ಹೊಸ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಜಾನಪದ ತರಬೇತಿಯನ್ನು ಭಾಳ ಗಂಭೀರವಾಗಿ, ನೀವು ಆವಾಗಿನ ಇನ್ವಿಟೇಷನ್ ನನ್ನ ಹತ್ರ ಇದೆ ಇವಾಗಲೂ ಕೂಡ, ದೊಡ್ಡ ದೊಡ್ಡ ವಿದ್ವಾಂಸರು ಕರ್ನಾಟಕದ್ದು ಬಂದು ಅಲ್ಲಿ ತರಬೇತಿಯನ್ನು ನೀಡಿದ್ದಾರೆ. ನಮ್ಮ ರಾಶಿ ಪತ್ರಿಕೆಯ ಮೂಲಕ ನಡೆದ ತರಬೇತಿಯಲ್ಲೂ ನೀಡಿದ್ದಾರೆ. ಮತ್ತು ಆ ಪ್ರಾದೇಶಿಕ ರಂಗಕಲೆಗಳ ಅಧ್ಯಯನ ಕೇಂದ್ರ ಬಹುಶಃ ನಮಗೆಲ್ಲ ಮಾರ್ಗದರ್ಶನ ಮಾಡಿದಂಥ ದೊಡ್ಡ ಸಂಸ್ಥೆ ಅದು ಉಡುಪಿದ್ದು.
ಹೌದು.
ಅದು ಅವರು ಇದೆಲ್ಲ ನನ್ನಲ್ಲಿ ಜಾನಪದ ಆಸಕ್ತಿಯನ್ನು ಹುಟ್ಟಿಸುವುದಕ್ಕೆ ಸಾಧ್ಯ ಆಯಿತು. ಆದ್ದರಿಂದ ನನಗೆ ಆವಾಗ ಪಿ ಎಚ್ ಡಿ ಪಡೆಯುವುದರಿಂದ ಪದವಿ ಸಿಕ್ಕಿ ನಮ್ಮ ಕಾಲ ಅಧ್ಯಾಪಕರಿಗೆ ಬಹಳ ಸೌಲಭ್ಯ ಅಂಥದ್ದೇನಿರಲಿಲ್ಲ ಆ ಕಾಲದಲ್ಲಿ. ಬಟ್ ನಂತರ ಅದು ಇತ್ತೀಚೆಗೆ ಬಂದದ್ದು. ಆದ್ದರಿಂದ ನನ್ನ ಸ್ವಂತ ಆಸಕ್ತಿಯಿಂದ ಸಂಶೋಧನೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾನು ತುಳುನಾಡಿನ ಜನಪದ ಆಟಗಳು ಎಂಬ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಡಾಕ್ಟರ್ ಕೆ ಚಿನ್ನಪ್ಪ ಗೌಡರು, ಮಂಗಳೂರು ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಮತ್ತು ಆಮೇಲೆ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿಗಳಾದರವರು, ಅವರ ಮಾರ್ಗದರ್ಶನದಲ್ಲಿ ನಾನು ಸಂಶೋಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಯಿತು. ಒಂದು ಒಳ್ಳೆಯ ವಿಷಯದಲ್ಲಿ ನನಗೆ ಬಹಳ ತೃಪ್ತಿ ಇದೆ ಸಂಶೋಧನೆಯ ಬಗ್ಗೆ. ಯಾಕಂದರೆ ಸಂಶೋಧನೆ ಯಾವುದೇ ಒಂದು ಯಾವುದೋ ಒಂದು ಉದ್ದೇಶಕ್ಕಾಗಿ ಮಾಡಿದ್ದಲ್ಲ, ಹಣಕಾಸಿನ ಪ್ರಮೋಷನ್ ಸಿಗುತ್ತೋ ಇನ್ನೊಂದು ಮತ್ತೊಂದು ಯಾವುದೋ ಉದ್ದೇಶಕ್ಕಾಗಿ ಮಾಡಿದ್ದಲ್ಲ, ಆತ್ಮತೃಪ್ತಿಗಾಗಿ ಮಾಡಿದ್ದು. ಬಹುಶಃ ಆ ಸಂಶೋಧನೆಯ ಬಗ್ಗೆ ನಾನು ಒಂದೆರಡು ಮಾತನ್ನು ನಿಮಗೆ ಹೇಳಬೇಕಾಗತ್ತೆ. ಏನು ಅಂತ ಹೇಳಿದರೆ, ಪ್ರೊಫೆಸರ್ ಅಮೃತ ಸೋಮೇಶ್ವರ್ ಅವರು ಅದರ ಬಗ್ಗೆ ಸಂಶೋಧನೆಯನ್ನು ಆರಂಭದಲ್ಲಿ ಎತ್ಕೊಂಡ್ರು, ಆನಂತರ ಯಾವುದೋ ಕಾರಣಕ್ಕೆ ಸಾಧ್ಯ ಆಗಿಲ್ಲ. ನಾನು ಯಾವ ವಿಷಯ ಆಯ್ಕೆ ಮಾಡ್ಕೊಳ್ಳೋದು ಅಂತ ಹೇಳಿದಾಗ ಒಂದಿನ ಅಮೃತರನ್ನ ಭೇಟಿಯಾದಾಗ ಅಮೃತರು ಹೇಳಿದರು, ನೀವು ಈ ವಿಷಯದಲ್ಲೇ ಮಾಡ್ಬೋದಲ್ಲ, ಒಳ್ಳೆ ವಿಷಯ ಇದು ಅಂತ ಹೇಳಿದರು. ಆಮೇಲೆ ಅದರ ಬಗ್ಗೆ ಉತ್ತರ ಕರ್ನಾಟಕದಲ್ಲಿ ಡಾಕ್ಟರ್ ಅರವಿಂದ ಮಾಲ್ಗತ್ತಿಯವರು ಒಂದು ಈ ವಿಷಯದಲ್ಲಿ ಪಿ ಎಚ್ ಡಿ ಮಾಡಿದರು, ಕರ್ನಾ ಅದು ಉತ್ತರ ಕರ್ನಾಟಕದ ಜನಪದ ಆಟಗಳು ಅಂತ. ನಾನು ಅವರನ್ನು ಭೇಟಿಯಾದೆ. ಅವರು ಹೇಳಿದರು, ಆಳವಾದ ಅಧ್ಯಯನ ಏನೂ ಆಗಿಲ್ಲ, ನಾನು ಸಂಗ್ರಹ ಎಲ್ಲ ಮಾಡಿದ್ದೀನಿ, ಆದರೆ ಈಗ ಅದರಲ್ಲಿ ಬೇಕಾದಷ್ಟು ಮಾಹಿತಿ ನಮಗೆ ಸಿಗ್ತಾ ಇಲ್ಲ ಅಂತ ಹೇಳಿದರು. ಆಮೇಲೆ ನಾನೇನು ಮಾಡಿದೆ ಅಂದರೆ ಮಾಹಿತಿ ಸಂಗ್ರಹವನ್ನು ಆರಂಭ ಮಾಡಿದೆ. ಜನಪದ ಆಟಗಳ ಕುರಿತಾಗಿ ಮಾಹಿತಿಯನ್ನು ಸಂಗ್ರಹ ಮಾಡಿದೆ. ಪ್ರಶ್ನೆ ಒಂದು ಬಂತು, ಕೆ ಹೆಚ್ಚಿನವರು ನನ್ನ ಹತ್ರ ಕೇಳ್ತಾ ಇದ್ರು, ಆಟಗಳ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಏನಿದೆ, ಆಡುವುದಲ್ವಾ, ಅದರಲ್ಲಿ ಏನು ಅಧ್ಯಯನ ಮಾಡಲಿಕ್ಕಿದೆ? ಜಾನಪದದಲ್ಲಿ ಎರಡು ವಿಭಾಗ ಇದೆ. ಒಂದು ಮಾಹಿತಿ ಸಂಗ್ರಹ. ಮಾಹಿತಿ ಸಂಗ್ರಹ ಕೂಡ ಅಧ್ಯಯನದಷ್ಟೇ ಮಹತ್ವ, ಯಾಕೆಂದರೆ ಅದನ್ನು ಡಾಕ್ಯುಮೆಂಟೇಷನ್ ಮಾಡಿದರೆ ಅದು ಸಮಾಜಕ್ಕೆ ಆಸ್ತಿ ಒಂದು ನಾವು ನೋಡ್ತೇವೆ. ಇನ್ನೊಂದು ಕಡೆ ಅದರ ವಿಶ್ಲೇಷಣೆ. ಬಹುಶಃ ಅದರ ವಿಶ್ಲೇಷಣೆಗೆ ಸಂಬಂಧಪಟ್ಟಂತೆ ಆ ಕಾಲದಲ್ಲಿ ನಮ್ಮಲ್ಲಿ ಪುಸ್ತಕಗಳಿರಲಿಲ್ಲ ಕನ್ನಡದಲ್ಲಿ. ಆವಾಗ ನನಗೆ ಅನಿವಾರ್ಯವಾಗಿ ಇಂಗ್ಲೀಷ್ ಪುಸ್ತಕಗಳನ್ನು ಓದಬೇಕಾಯಿತು. ನೋಡ್ತೀನಿ, ಸಾವಿರದ ಎಂಟುನೂರ ಐವತ್ತರಿಂದ ವಿದೇಶಗಳಲ್ಲಿ ಇದರ ಬಗ್ಗೆ ಅಧ್ಯಯನ ಆಗಿದೆ. ಬೇರೆ ಬೇರೆ ರೀತಿಯ ಅಧ್ಯಯನ, ಆಂಥ್ರಪಾಲಜಿಯ ಹಿನ್ನೆಲೆಯಲ್ಲಿ ಆಗಿದೆ ಅಥವಾ ಫಿಸಿಕಲ್ ಎಜುಕೇಷನ್ನ ಹಿನ್ನೆಲೆಯಲ್ಲಾಗಿದೆ. ಬೇರೆ ಬೇರೆ ರೀತಿಯ ಅಧ್ಯಯನ ಆದದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. ಬಹುಶಃ ಅವೆಲ್ಲ ನನಗೆ ಒಂದು ಅಧ್ಯಯನ, ನನಗೆ ನನ್ನ ಅಧ್ಯಯನವನ್ನು ರೂಪಿಸಿಕೊಳ್ಳಲಿಕ್ಕೆ ಸಹಾಯ ಮಾಡಿತು. ಅಂದರೆ ಆಟವನ್ನು ಕೇವಲ ಆಟವಾಗಿ ನೋಡೋದು ಮಾತ್ರ ಅಲ್ಲ, ಅಲ್ಲಿ ಮೂರ್ನಾಲ್ಕು ಅಂಶಗಳಿವೆ. ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಆಟ ವ್ಯಕ್ತಿಗೆ ದೈಹಿಕ ಸಮರ್ಥನೆಯನ್ನು ಕೊಡುತ್ತೆ. ಈಗ ಹಿಂದೆ ಎಲ್ಲ ಮಕ್ಕಳು ಬೆಳೀತಾ ಇದ್ದಿದ್ದು, ಆವಾಗ ಯೋಗ, ಈಗ ನಾವು ನಾವು ಯೋಗ ಎಲ್ಲ ನೋಡ್ತೇವೆ, ಅದೆಲ್ಲ ಇರಲಿಲ್ಲ. ಆಟದ ಮೂಲಕ ಅವರು ಬೆಳೀತಾ ಇದ್ದರು, ಅವರಿಗೆ ದೈಹಿಕ ವ್ಯಾಯಾಮ ಆಗ್ತಾ ಇತ್ತು. ಅದು ಇದು ಒಂದು. ಎರಡನೇದು ಮಾನಸಿಕ ಆರೋಗ್ಯವನ್ನು. ಯಾಕೆಂದರೆ ಒಂದು ಆಟ ಆಡುವಂಥ ಸಂದರ್ಭದಲ್ಲಿ ಮನಸ್ಸು ಕೂಡ ಕೆಲಸ ಮಾಡೋದು, ದೇಹ ಮಾತ್ರ ಕೆಲಸ ಮಾಡೋದಲ್ಲ. ಈಗ ಒಂದು ಹುಲಿದನ ಆಟ ಆಡ್ತೇವೆ ಅಂತ ಇಟ್ಕೊಳ್ಳಿ, ನೋಡ್ತಾರೆ ಅಲ್ಲಿ, ನೋಡುವಾಗ ಅಲ್ಲಿ ಎಲ್ಲಿ ಬಗ್ಗಬೇಕು, ಎಲ್ಲಿ ಹೋಗಬೇಕು ಅನ್ನೋ ಮನಸ್ಸು ಕೆಲಸ ಮಾಡುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆಟಕ್ಕೂ ಸಂಸ್ಕೃತಿಗೂ ಸಂಬಂಧ ಇದೆ. ಒಂದು ಸಾಂಸ್ಕೃತಿಕ ಚಟುವಟಿಕೆ ಇದು ವ್ಯಕ್ತಿಯನ್ನು ಸಂಸ್ಕೃತಿಯಲ್ಲಿ ಬೆಳೆಸುವಂಥ ಕೆಲಸವನ್ನು ಜನಪದ ಆಟಗಳು ಮಾಡುತ್ತೆ. ನೀವು ಇಲ್ಲಿ ತುಳುನಾಡಿನ ಯಾವುದೇ ಆಟಗಳನ್ನು ತೆಗೆದುಕೊಳ್ಳಿ, ತುಳುನಾಡು ಅಂತಲ್ಲ, ಯಾವುದೇ ಆಟಗಳನ್ನು ತೆಗೆದುಕೊಳ್ಳಿ, ಮೂರನೇದಾಗಿ ವ್ಯಕ್ತಿಯನ್ನು ಬೆಳೆಸುವಂಥ ಕೆಲಸವನ್ನು ಮಾಡುತ್ತೆ. ಅದು ನೀವು ಉದಾಹರಣೆಗೆ ಹುಲಿ ದನ ಆಟ ಅಂತ ತಗೊಳ್ಳಿ. ದನ ಹೊರಗಿರುತ್ತೆ, ಕೋಟೆ ಕಟ್ತಾರೆ, ಹುಲಿ ಒಳಗಿರುತ್ತೆ. ಈಗ ನಾನು ಕೇಳುವ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹುಲಿ ಪ್ರಕೃತಿಯಲ್ಲಿ ಸಹಜ ಪ್ರಾಣಿ, ದನವು ಸಹಜ ಪ್ರಾಣಿ. ಆದರೆ ದನ ಏನಾಗಿದೆ ಅಂದರೆ ನಮ್ಮೊಳಗಿರೋದು, ಅದನ್ನು ರಕ್ಷಣೆ ಮಾಡಬೇಕು ನಾವು. ಕೋಟೆ ಅಂದರೆ ಸಮಾಜ, ಯಾವುದೋ ಒಂದು ಹೊರಗಿಂದ ಬರುತ್ತೆ, ನಾವು ಒಳಗೆ ಬರ್ಲಿಕ್ಕೆ ಬಿಡಬಾರ್ದು. ಸಂಸ್ಕೃತಿಗಳ ಸಂಘರ್ಷ ನಿಮ್ಗೆ ಗೊತ್ತಿದೆ. ಈಗ ಉದಾಹರಣೆಗೆ ಮೊದಲೆಲ್ಲ ನಮ್ಮಲ್ಲಿ ಮುಂಡು ಉಟ್ಕೊಳ್ತಾ ಇದ್ರು, ವೇಷ್ಟಿ ಉಟ್ಕೊಳ್ತಾ ಇದ್ರು, ಪ್ಯಾಂಟ್ ಎಂಬುದು ಇರಲೇ ಇಲ್ಲ. ಈಗ ಪ್ಯಾಂಟ್ ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ.
ಹೌದು,
ಅಂದರೆ ಒಂದು ಸಂಸ್ಕೃತಿ ಇನ್ನೊಂದು ಸಂಸ್ಕೃತಿಯ ಮೇಲೆ ಬರುತ್ತೆ.
ಬರುತ್ತೆ.
ಜನ ಅದನ್ನು ಆರಂಭದಲ್ಲಿ ಏನು ಮಾಡ್ತಾರೆ, ರಿಜೆಕ್ಟ್ ಮಾಡ್ತಾ ಇರ್ತಾರೆ, ಬರದೆ ತಡೀತಾರೆ, ಅದು ನಮ್ಮ ಸಂಸ್ಕೃತಿ ಅಲ್ಲ, ನಮ್ಮ ಸಂಸ್ಕೃತಿ ಹಾಳಾಗ್ತಾ ಇದೆ, ನಾಶ ಆಗ್ತಾ ಇದೆ ಅಂತ ಹೇಳ್ತಾರೆ. ಕೊನೆಗೆ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಸೊ ಇದನ್ನು ಈ ಆಟದಲ್ಲಿ ಕಾಣೋದಕ್ಕೆ ಸಾಧ್ಯ. ಅಂದರೆ ಹೊರಗಿನ ಒಂದು ಯಾವುದೋ ಸಂಸ್ಕೃತಿ ಅಗೋಚರವಾದ್ದು ಹುಲಿ ಯಾವುದೋ ವಾಸ್ತವವಾಗಿದ್ದು ಮಾನಸಿಕ ಸ್ಥಿತಿ ನಮ್ಮದು.
ಹೌದು
ಪ್ರಕೃತಿಯಲ್ಲಿ ಹುಲಿ ಆ ರೀತಿ ನಮ್ಮ ಮನಸ್ಸಿನಲ್ಲಿ ಇದ್ದಾಗ ಇರುವುದಿಲ್ಲ, ಅದು ಕ್ರೂರ ಪ್ರಾಣಿಯೂ ಆಗಿರುವುದಿಲ್ಲ, ಅದು ಸಿಕ್ಕಿದವರನ್ನು ಸಿಕ್ಕಿದ ಪ್ರಾಣಿಗಳನ್ನು ನಾಶ ಮಾಡೋದು ಇಲ್ಲ.
ಹೌದು
ಬಟ್ ನಮ್ಮ ಮನಸ್ಸಲ್ಲಿದೆ. ಆದ್ದರಿಂದ ಈ ಆಟ ರೂಪೀಕರಣ ಆಗುವುದಕ್ಕೆ ಸಾಧ್ಯ ಆಯಿತು. ಈ ಕಂಬಳವನ್ನು ನೀವು ಗಮನಿಸಿ, ಒಂದು ರೀತಿಯಲ್ಲಿ ಭೂಮಿ ಭೂಮಿಗೆ ಫಲವಂತಿಕೆಯ ಸಂಕೇತ ಅದು. ನಾವೇನು ಗರ್ಭಿಣಿಗೆ ಸೀಮಂತ ಮಾಡ್ತೇವೆ, ಆ ರೀತಿಯಾಗಿ ಕಂಬಳ ಕೂಡ ಭೂಮಿಗೆ ನಾವು ಸಲ್ಲಿಸುವಂಥ ಒಂದು ಭೂಮಿಯನ್ನು ಒಂದು ತಾಯಿ ಅಥವಾ ಒಂದು ಹೆಣ್ಣು ಅಂತ ಪರಿಕಲ್ಪಿಸಿಕೊಂಡು ಅದಕ್ಕೆ ಮಾಡುವಂಥ ಪ್ರಕ್ರಿಯೆ ಕಂಬಳ. ಯಾವುದು ಸಾಂಪ್ರದಾಯಿಕ ಕಂಬಳ. ಕೋಣ ಕೋಣದ ಓಟ ಅದು ಅದರ ಅದರ ಒಂದು ಭಾಗ ಅಷ್ಟೇ. ಈಗ ಅದೇ ದೊಡ್ಡ ಇದಾಗಿಬಿಟ್ಟಿದೆ, ಆಧುನಿಕ ಕಂಬಳ ಅಂತ ನಾವು ಅದನ್ನು ಕರಿತೇವೆ. ಆದ್ದರಿಂದ ಜನಪದ ಆಟಗಳು ಕೇವಲ ಮನರಂಜನೆಗೆ ಮಾತ್ರ ಅಲ್ಲ, ಅವು ಸಂಸ್ಕೃತಿಯನ್ನು ಕಲಿಸುವಂಥ ವಾಹಕಗಳಾಗಿವೆ. ಇವತ್ತೇನಾಗ್ಬಿಟ್ಟಿದೆ, ಸಂಸ್ಕೃತಿಯನ್ನು ನೇರವಾಗಿ ಕಲಿಸ್ತಾ ಇದ್ದಾರೆ ಪಠ್ಯ ಪುಸ್ತಕಗಳ ಮೂಲಕ, ಟ್ರೈನಿಂಗ್ಗಳ ಮೂಲಕ.
ಹೌದು.
ಅದು ಇನ್ನೊಂದು ಆವಾಗ ಇರಲಿಲ್ಲ. ಒಂದು ರೀತಿಯಲ್ಲಿ ಅನೌಪಚಾರಿಕ ಶಿಕ್ಷಣವಾಗಿ ಜಾನಪದ ಕೆಲಸ ಮಾಡಿದ ನಾವು ನೋಡ್ತೇವೆ. ಅದರಲ್ಲಿ ಜನಪದ ಆಟಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಆದ್ದರಿಂದ ನನಗೆ ಬಹಳ ಖುಷಿ ಇದೆ ಅದರ ಅಧ್ಯಯನದ ಇದರಿಂದ. ಎಷ್ಟೋ ಆಟಗಳನ್ನು ವಿಶ್ಲೇಷಣೆ ಮಾಡಿ ಅದರ ಮೂಲಕ ಅದನ್ನು ಆಧುನಿಕ ಸಂದರ್ಭಕ್ಕೆ ಹೇಗೆ ಅಳವಡಿಸಿಕೊಳ್ಳಬಹುದು ಎಂಬುದರ ಬಗ್ಗೆ ಕೂಡ ಚಿಂತನೆಯನ್ನು ಮಾಡಿದ್ದೀನಿ. ಕೆಲವೆಲ್ಲ ಅಳವಡಿಸಿಕೊಳ್ಳುವಂಥ ಪ್ರಯತ್ನವನ್ನು ಕೂಡ ನಾನು ಮಾಡಿದ್ದೆ.
ಸುಮಾರು ನಮ್ಮ ಕರಾವಳಿ ಭಾಗದ ಎಲ್ಲೆಲ್ಲಿ ನೀವು ಹೋಗಿ ಇದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸುವಂಥ ಕೆಲಸಗಳನ್ನು ನೀವು?
ಅಂದರೆ ಒಂದು ಮಾಹಿತಿ ಸಂಗ್ರಹ ಮಾಡುವಾಗ ಒಂದು ವಿಧಾನ ಅಂತ ಇರುತ್ತೆ ಸರ್. ಏನು ಅಂತ ಹೇಳಿದರೆ, ಈಗ ನಮಗೆ ಸಮಗ್ರ ಮಾಹಿತಿ ಸಿಗಬೇಕು, ಪ್ರತೀ ಕಡೆಗೂ ಹೋಗಿ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು, ಆಗುದು.
ಆಗ ನಾವೇನು ಮಾಡ್ತೇವೆ, ಪ್ರತಿ ತಾಲೂಕಿನಲ್ಲಿ ಒಂದು ಮೂರು ಗ್ರಾಮಗಳನ್ನು ಆಯ್ಕೆ ಮಾಡ್ತೇವೆ.
ಹ್ಮ್
ಕುಂದಾಪುರದಿಂದ ಹಿಡಿದು, ಆವಾಗಿನ ಉಡುಪಿ, ಆವಾಗ ದಕ್ಷಿಣ ಕನ್ನಡವೇ ಇತ್ತು ಅದು, ಕುಂದಾಪುರದಿಂದ ಹಿಡಿದು ನಾವು ಸುಳ್ಯದವರೆಗೆ ಕೂಡ ಮೂರು ಮೂರು ಗ್ರಾಮಗಳನ್ನು ಆಯ್ಕೆ ಮಾಡಿ ಆ ಗ್ರಾಮಗಳಲ್ಲಿ ಕ್ಷೇತ್ರ ಕಾರ್ಯವನ್ನು ಮಾಡಿ, ಕಂಬಳಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಕಂಬಳ ನಡೀತದೆ ಕಡಿಮೆ, ಆದ್ದರಿಂದ ನಮಗೇನು ತುಂಬ ಸಮಸ್ಯೆ ಏನಾಗೋದಿಲ್ಲ. ಎಲ್ಲಿ ಅಲ್ಲಿ ಕ್ಷೇತ್ರ ಕಾರ್ಯವನ್ನು ಮಾಹಿತಿಯನ್ನು ಸಂಗ್ರಹ ಮಾಡಿ ಆ ಮಾಹಿತಿಯನ್ನು ವಿಶ್ಲೇಷಣೆಗೆ ಬಳಸಿಕೊಂಡಿದ್ದೇನೆ. ಅದು ಹೆಚ್ಚು ವೈ ನಿಮಗೆ ಒಂದು ಎಕ್ಸಾಂಪಲ್ಸ್ ಕೊಡ್ತೀನಿ ನೋಡಿ ಸರ್. ಕಾಗೆ ಗಿಳಿ ಆಟ ಅಂತ ಒಂದು ಆಟ ಇದೆ, ನಿಮ್ಗೆ ಗೊತ್ತಿದೆ. ಹೀಗೆ ಹಿಡಿದು ಉಗುಳೋದು, ಕಾಗೆ ಗಿಳಿ ಆಗುವುದೆಲ್ಲ ಇರುತ್ತೆ.
ಹಾ, ಹೌದು ಹೌದು.
ಈ ಆಟಕ್ಕೆ ಕುಂದಾಪುರ ಕಡೆ ಕೊರ್ಬಟ್ರ ಆಟ ಅಂತ ನೋಡಿ.
ಹಾಂ,
ಈ ಆಟದಲ್ಲಿ ಒಂದು ರೀತಿಯ ಅಸ್ಪೃಶ್ಯತೆಯ ಲೇಪನವನ್ನು ಗುರುತಿಸಿದ್ದೀನಿ ನಾನು. ನಾನು ಹಾಗೆ ಕ್ಷೇತ್ರ ಕಾರ್ಯ ಮಾಡಿದ್ರಿಂದ ನನಗೆ ಅದನ್ನು ಗೊತ್ತಾಯಿತು. ಎಲ್ಲೋ ಒಂದು ಕಡೆ ಕ್ಷೇತ್ರ ಮಾಡ್ತಾ ಕಾರ್ಯ ಮಾಡ್ತಿದ್ದೆ, ಕಾಗೆ ಗಿಳಿ ಆಟ ಅಂತ ಆಗ್ತಾಯಿತ್ತು. ಅಂದರೆ ಏನು ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಒಂದು ಸಮಾಜದಲ್ಲಿ ಯಾವ ಯಾವುದು ಜಾರಿಯಲ್ಲಿರುತ್ತೋ ಅದನ್ನು ಸಂವಹನ ಮಾಡುವ ಕೆಲಸವನ್ನು ಸಂಸ್ಕೃತಿ ಮಾಡುತ್ತೆ. ಅದು ಆಟಗಳ ಮೂಲಕ ಇರ್ಬೋದು, ಆಚರಣೆಗಳ ಮೂಲಕ ಇರ್ಬೋದು, ನಂಬಿಕೆಗಳ ಮೂಲಕ ಇರ್ಬೋದು. ಆದ್ದರಿಂದ ನಾನು ನಾನು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಜಾನಪದ ನಾವು ಅಧ್ಯಯನ ಮಾಡೋ ಮೂಲಕ ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಅಂತ ನಾವು ತಿಳ್ಕೋಬೇಕಾ. ಕೆಟ್ಟದನ್ನು ಬಿಡಲಿಕ್ಕೂ ನಮಗೆ ಚಾನ್ಸಸ್ ಇದೆ. ಅಸ್ಪೃಶ್ಯತೆ ಎಂಬುದು ಕೆಟ್ಟದು, ಖಂಡಿತ ನಾವು ಒಪ್ಕೊಳ್ತೇವೆ ಅದನ್ನು. ಅಂಥದ್ದನ್ನು ಬಿಟ್ಟು ಬಿಡಬೇಕು, ಅದು ಸರಿಯಲ್ಲ ಅಂತ, ಅದು ಸಂವಹನ ಮಾಡೋದು ಸರಿಯಲ್ಲ ಎಂಬುದನ್ನು ಹೇಳೋದಕ್ಕೆ ನಮಗೆ ಬೇಕಾದಷ್ಟು ಅವಕಾಶ ಇದೆ. ಆದ್ದರಿಂದ ನಾನು ಹೇಳ್ತಾ ಇರೋದು, ಆಟಗಳ ಬಗ್ಗೆ ಅಧ್ಯಯನ ನಿಜವಾಗಿ ಅದನ್ನು ಬಹುಶಃ ಅದು ನಂತರ ಮುಂದುವರಿದಿಲ್ಲ. ಒಂದು ಅಕಾಡೆಮಿಯನ್ನು ಮಾಡಿ ಅದರ ಮೂಲಕ ಅದನ್ನು ಅದನ್ನು ಪುನರುಜ್ಜೀವನ ಮಾಡುವ ಕೆಲಸವನ್ನು ಮತ್ತು ಮಕ್ಕಳಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕಿತ್ತು. ಅದನ್ನು ಮಾಡಲಿಕ್ಕೆ ಬಹುಶಃ ಆಗಲಿಲ್ಲ. ಅದು ದೊಡ್ಡ ಮಟ್ಟದಲ್ಲಿ, ಸರ್ಕಾರಿ ಮಟ್ಟದಲ್ಲಿ ಅಥವಾ ಬೇರೆ ಮಟ್ಟದಲ್ಲಿ ಆಗಬೇಕಾದಂಥ ಕೆಲಸ.
ಈಗ ಇದರ ಜೊತೆಗೆ ನೀವು ಒಂದು ಪ್ರಕಾಶನವನ್ನು ಕೂಡ ನಿಮ್ಮಷ್ಟಕ್ಕೆ ಮೊದಲೇ ಹೇಳಿದ್ರಿ, ನೀವು ರಾಶಿ ಅನ್ನುವಂಥ ಪತ್ರಿಕೆಯನ್ನು ತಂದ್ರಿ ಅಂತ ಹಲವಾರು ಪುಸ್ತಕಗಳ ಒಂದು ಪ್ರಕಾಶನವನ್ನು ಕೂಡ ಮಾಡಿದ್ದೀರಿ. ಈ ಪುಸ್ತಕಗಳ ಬಗ್ಗೆ ನಿಮಗೆ ಬರೆಯುವ ಮತ್ತೆ ಇದನ್ನು ಪ್ರಕಟಿಸುವ ಪ್ರಾರಂಭ ಅದು ಅದರ ಹಿನ್ನೆಲೆ ಸ್ವಲ್ಪ ಹೇಳಿ.
ಬಹುಶಃ ರಾಶಿ ಪತ್ರಿಕೆಯನ್ನು ಆರಂಭ ಮಾಡಿದ ಸಂದರ್ಭದಲ್ಲಿ ನಾನು ಮುಂದುವರಿದು ಅದನ್ನು ರಾಶಿ ಪ್ರಕಾಶನ ಅಂತ ಒಂದು ಪ್ರಕಾಶನವನ್ನು ಆರಂಭಿಸಿದೆ.
ಹ್ಮ್
ಬಹುಶಃ ನನಗೆ ಇದರಲ್ಲಿ ಸ್ವಲ್ಪ ನನಗೆ ಇವತ್ತು ಇವತ್ತಿಗೂ ಕೂಡ ಕಾಡ್ತಾ ಇರುತ್ತೆ.
ಹ್ಮ್
ಏನು ಕಾಡ್ತಾ ಇರುತ್ತೆ ಅಂದರೆ, ನಾನು ಇನ್ನಷ್ಟು ಕೆಲಸವನ್ನು ಸಾಹಿತ್ಯದಲ್ಲಿ ಮಾಡ್ಬೋದಿತ್ತು ಅಂತ.
ಹ್ಮ್
ಅಷ್ಟು ಕೆಲಸವನ್ನು ಮಾಡಲಿಕ್ಕೆ ನನಗೆ ಸಾಧ್ಯ ಆಗಿಲ್ಲ. ಯಾಕೆ ಅಂದರೆ ನಾನು ಆಡಳಿತದಲ್ಲಿ ಮತ್ತು ಎನ್ ಎಸ್ ಎಸ್ ಅಲ್ಲಿ ತೊಡಗಿಸ್ಕೊಂಡದ್ರಿಂದ ಪೂರ್ಣ ಪ್ರಮಾಣದಲ್ಲಿ ಇದನ್ನು ತೊಡಗಿಸ್ಕೊಳ್ಳಿಕ್ಕೆ ನನಗೆ ಸಾಧ್ಯ ಆಗಿಲ್ಲ. ಆದರೂ ಸಾಧ್ಯವಾದಷ್ಟು ಕೆಲಸವನ್ನು ನಾನು ಮಾಡುವಂಥ ಪ್ರಯತ್ನವನ್ನು ನಾನು ಮಾಡಿದೆ. ಒಂದು ಏಳೆಂಟು ಪುಸ್ತಕಗಳು ಪ್ರಕಟ ಆಗಿದೆ. ಮುಖ್ಯವಾಗಿ ಅದರಲ್ಲಿ ಜನಪದ ಆಟಗಳ ಬಗ್ಗೆ ಮಾಡಿದಂಥ ಅಧ್ಯಯನ ಇರ್ಬೋದು, ಅನಂತರ ಅದು ಹಂಪಿ ಯೂನಿವರ್ಸಿಟಿಯಲ್ಲಿ ಒಂದು ಚಿಕ್ಕ ಪುಸ್ತಕವಾಗಿ ಪ್ರಕಟ ಆದದ್ದಿರ್ಬೋದು. ಆಮೇಲೆ ಸಂಸ್ಕೃತಿ ಲಹರಿ ಅಂತ ಒಂದು ಪುಸ್ತಕವನ್ನು ಪ್ರಕಟ ಮಾಡಿದ್ದೀನಿ. ಅದು ಪತ್ರಿಕೆಗಳಲ್ಲಿ ಅಂಕಣವನ್ನು ಕೂಡ ನಾನು ಬರೆದಿದ್ದೀನಿ. ಜನಪದ ಪ್ರತಿನಿಧಿ ಪತ್ರಿಕೆ ಇರ್ಬೋದು, ತರಂಗ ಇರ್ಬೋದು, ತರಂಗದಲ್ಲಿ ಗ್ರಾಮೀಣ ಆಟಗಳನ್ನು ಆಡೋಣ ಬನ್ನಿ ಅಂತ ಇರ್ಬೋದು. ಜನಪದ ಪ್ರತಿನಿಧಿ ಪತ್ರಿಕೆಗಳಲ್ಲಿ ಬೇರೆ ಬೇರೆ ವಿಚಾರಗಳ ಬಗ್ಗೆ ಅಂಕಣಗಳನ್ನು ಬರೆದೆ, ಅಂಕಣಗಳನ್ನು ಸಂಗ್ರಹಿಸಿ ಪ್ರಕಟ ಮಾಡುವಂಥ ಕೆಲಸವನ್ನು ಮಾಡಿದೆ. ಆಮೇಲೆ ಕಾಂತಾವರ ಕನ್ನಡ ಸಂಘ ಇರ್ಬೋದು, ತುಳು ಸಾಹಿತ್ಯ ಅಕಾಡೆಮಿ ಇರ್ಬೋದು, ಅವರ ಮೂಲಕ ಕೆಲವು ಕೃತಿಗಳನ್ನು ಪ್ರಕಟಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದೀನಿ. ಬನ್ನಂಜೆ ಬಾಬು ಮಾಮೀನವರದು ಅವರ ಇರ್ಬೋದು, ಗುರುರಾಜ್ ಸನಿಲ್ ಅವರ ಪುಸ್ತಕಗಳಿರ್ಬೋದು, ಆಮೇಲೆ ಸಹಕಾರಿ ಮೊಳಹಳ್ಳಿ ಶಿವರಾಯರ್ದು ಬಹುಶಃ ಅವರ ಅವರ ಬಗ್ಗೆ ಬರೆದಂಥ ಪುಸ್ತಕ ಇರಬಹುದು. ಅದೆಲ್ಲವನ್ನು ಪ್ರಕಟಿಸುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ.
ಹಾಂ ಸರಿ
ಅದರೊಟ್ಟಿಗೆ ನನ್ನ ಶ್ರೀಮತಿಯವರು ಅವರು ಬರೆದಂಥ ಪುಸ್ತಕವನ್ನು, ಅದು ಮಹಿಳಾ ಚಿಂತನೆಯ ಕುರಿತಾದಂಥ ಪುಸ್ತಕಗಳಿರ್ಬೋದು, ಮಂದಾರ ರಾಮಾಯಣದ ಬಗ್ಗೆ ಮಾಡಿದವರ ಸಂಶೋಧನೆ ಇರ್ಬೋದು, ಭಾಳ ಒಳ್ಳೆಯ ಸಂಶೋಧನೆ ಅದು. ಮಂದಾರ ರಾಮಾಯಣವನ್ನು ಕೇಂದ್ರವಾಗಿಟ್ಟುಕೊಂಡು ಅದು ಹೇಗೆ ತುಳುನಾಡಿನ ಒಂದು ಶ್ರೇಷ್ಠ ಕೃತಿ, ಒಂದು ರೀತಿಯಲ್ಲಿ ತುಳುನಾಡಿನ ವಿಶ್ವಕೋಶ ಅಂತ ಅದನ್ನು ಕರೀಬೋದು. ಅದರ ಶಬ್ದಗಳನ್ನು ಅಲ್ಲಿಯ ಅದರ ಅಧ್ಯಯನ ಇರ್ಬೋದು, ಮಹಿಳಾ ಸಾಹಿತ್ಯದ ಕುರಿತ ಅಧ್ಯಯನ ಇರ್ಬೋದು, ಶ್ರೀಶಕ್ತಿ ಅಂತ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಹೀಗೆ ಅವರ ಪುಸ್ತಕವನ್ನು ನಾವು ಪ್ರಕಟ ಮಾಡಿದ್ದೆವು. ಒಂದೆರಡು ಪುಸ್ತಕ ಬೇರೆಯವ್ರದ್ದು ಕೂಡ ನಮ್ಮ ಪ್ರಕಾಶನದಲ್ಲಿ ಆಗಿದೆ. ಆದ್ದರಿಂದ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಬಹುಶಃ ಇನ್ನು ಮುಂದೆ ಕೆಲವು ವರ್ಷಗಳಲ್ಲಿ ಬಹುಶಃ ಹೆಚ್ಚು ಕಾನ್ಸಂಟ್ರೇಷನ್, ಹೆಚ್ಚು ನಾನು ಕೇಂದ್ರೀಕರಿಸಬೇಕಾದ್ದು ಬರವಣಿಗೆಯ ಬಗ್ಗೆ ಅಂತ ಅನ್ನಿಸುತ್ತೆ. ಯಾಕಂದರೆ ನಾನು ಆಡಳಿತಾತ್ಮಕವಾಗಿ ಮತ್ತು ಸಂಘಟನೆಯ ಕಾರ್ಯಗಳಿಗೆ ಹೋದದ್ರಿಂದ ಇಲ್ಲಿ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತೆ.
ಹಾಂ ಸರಿ
ಆದರೂ ಆದರೂ ಆ ಕೆಲಸವನ್ನು ಮಾಡ್ತಾ ಇದ್ದೆ, ಮುಂದುವರಿಸ್ತಾ ಇದ್ದೆ ಅಂತ ಅನ್ನಿಸ್ತೆ ಸರ್.
ಸರಿ, ಈಗ ನಿಮಗೆ ಇದಕ್ಕಾಗಿ ಅಂದರೆ ನಿಮ್ಮ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಿಮಗೆ ಪ್ರಶಸ್ತಿಗಳು ಕೂಡ ಬಂದಿದ್ದಾವೆ, ಅದರ ಬಗ್ಗೆ ಸ್ವಲ್ಪ ನೆನಪು ಮಾಡಿಕೊಳ್ಳಿ.
ಮುಖ್ಯವಾಗಿ ಎನ್ ಎಸ್ ಎಸ್ಗೆ ಸಂಬಂಧಪಟ್ಟ ಹಾಗೆ ಎನ್ ಎಸ್ ಎಸ್ಸಿನ ಸೇವೆಯನ್ನು ಗುರುತಿಸಿ ನನಗೆ ರಾಜ್ಯ ಪ್ರಶಸ್ತಿ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿಗೆ ರಾಜ್ಯಪಾಲರಿಂದ ರಾಜ್ಯ ಪ್ರಶಸ್ತಿ ಬಂತು. ಆಮೇಲೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿಗೆ ರಾಷ್ಟ್ರಪತಿಗಳಿಂದ, ಬಹುಶಃ ಇದೊಂದು ಭಾಳ ಅವಿಸ್ಮರಣೀಯ ಸಂದರ್ಭ. ಯಾವನೋ ಒಬ್ಬ ಹಳ್ಳಿ ಹುಡುಗ ಆಗಿದ್ದವ ರಾಷ್ಟ್ರಪತಿ ಭವನದಲ್ಲಿ ಎರಡನೇ ಚೇರ್ ಕೊಡ್ತಾರೆ ನಮಗೆ, ಯಾಕೆಂದರೆ ಕೂತ್ಕೊಳ್ಳಿಕ್ಕೆ ಪ್ರಶಸ್ತಿಯನ್ನು ಕುಲಪತಿಗಳು ಮತ್ತು ನಾನು ಒಟ್ಟಿಗೆ ತಗೊಳ್ಬೇಕು, ಅದೊಂದು ಭಾಳ ಅವಿಸ್ಮರಣೀಯವಾದಂಥ ಸಂದರ್ಭ. ಆಮೇಲೆ ತುಳು ಜನಪದ ಆಟಗಳ ಪುಸ್ತಕಕ್ಕೆ ತುಳು ಅಕಾಡೆಮಿಯ ಪುಸ್ತಕ ಬಹುಮಾನವನ್ನು ಕೊಟ್ಟಿದ್ದಾರೆ, ಅದು ಕೂಡ ನಾನು ನೆನಪಿಸಿಕೊಳ್ಳಬೇಕಾದಂಥ ಪ್ರಶಸ್ತಿ. ಆಮೇಲೆ ಮಂಗಳೂರು ವಿಶ್ವವಿದ್ಯಾನಿಲಯದ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಬೆಳ್ಳಿ ಹಬ್ಬಕ್ಕೆ ಪ್ರಶಸ್ತಿಯನ್ನು ಅವರು ಕೊಟ್ಟಿದ್ದಾರೆ. ಆಮೇಲೆ ಬೆಳದಿಂಗಳ ಸಾಹಿತ್ಯ ಸಮ್ಮೇಳನದಲ್ಲಿ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಮುಖ್ಯವಾಗಿ ನಾನು ಉಡುಪಿ ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷನ ಕೆಲಸವನ್ನು ಮಾಡಿದ್ದೀನಿ. ಅದರೊಟ್ಟಿಗೆ ಉಡುಪಿ ತಾಲೂಕು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷದ ಪದವಿಯ ಗೌರವವನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ನೂರಾರು ಸಂಘ ಸಂಸ್ಥೆಗಳು ಎಷ್ಟೋ ಪ್ರಶಸ್ತಿಗಳನ್ನು ನನಗೆ ಬೇರೆ ಬೆಂಗಳೂರಿನಲ್ಲಿ ಇರ್ಬೋದು ಅಥವಾ ಬೇರೆ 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 ಕಡೆ ಇರ್ಬೋದು ಪ್ರಶಸ್ತಿಗಳನ್ನು ಸನ್ಮಾನಗಳನ್ನು ಮಾಡಿದ್ದಾರೆ. ಮಾಡಿದ ಸೇವೆಯನ್ನು ಜನ ಗುರುತಿಸಿದ್ದಾರೆ ಎಂಬಂಥ ಒಂದು ತೃಪ್ತಿ ಖಂಡಿತವಾಗಿಯೂ ನನಗಿದೆ. ಗಾರ್ಡನ್ ಯೂನಿವರ್ಸಿಟಿ ಅಂತ ಬ್ಯಾಂಗ್ಳೂರಿನಲ್ಲಿ ಒಂದು ವಿಶ್ವವಿದ್ಯಾನಿಲಯದವರು ಅವ್ರು ವರ್ಷಕ್ಕೊಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಒಂದು ರೀತಿ ಡಾಕ್ಟರೇಟ್ ಕೊಡುವ ರೀತಿಯಲ್ಲಿ ಅದನ್ನು ಅದಕ್ಕೊಂದು ಹೊಸ ಹೆಸರನ್ನು ಏನೋ ಇಟ್ಟಿದ್ದಾರೆ. ಅವರು ಕೂಡ ನನಗೆ ಅದನ್ನು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ನನಗೆ ವಿಶ್ವ ಸನ್ಮಾನ ಮಾಡದ ವಿಶ್ವವಿದ್ಯಾನಿಲಯಗಳೇ ಇಲ್ಲ. ಯಾಕಂದರೆ ಎಲ್ಲ ನಾನು ಅಡ್ವೈಸರಿ ಕಮಿಟಿಗೆ ಎಲ್ಲ ಕಡೆ ಓದ್ತಾ ಇದ್ದರಿಂದ ಪ್ರೋಗ್ರಾಮ್ಗೆಲ್ಲ ಹೋಗ್ತಾ ಇರೋದ್ರಿಂದ ಎಲ್ಲ ವಿಶ್ವವಿದ್ಯಾನಿಲಯಗಳು ಕೂಡ ನನ್ನನ್ನು ಸನ್ಮಾನಿಸಿವೆ. ಆದ್ದರಿಂದ ಒಂದು ರೀತಿಯಲ್ಲಿ ನಾನೇನು ಮಾಡಿದ್ದೇನೋ ಅದಕ್ಕೆ ಸಮಾಜ ಖಂಡಿತವಾಗಿ ಗುರುತಿಸಿದೆ ಎಂಬಂಥ ಆತ್ಮತೃಪ್ತಿ ನನಗಿದೆ.
ನಿಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ಹೇಳಿ.
ಡಾಕ್ಟರ್ ನಿಕೇತನ ಅವರು ನನ್ನದೇ ಇಲಾಖೆಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅಲ್ಲಿ ಅವರು ಉದ್ಯೋಗವನ್ನು ಆರಂಭಿಸಿದರು. ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲಿ ಬೇರೆ ಬೇರೆ ಕಡೆ ಉದ್ಯೋಗವನ್ನು ಮಾಡಿದರು. ಆಮೇಲೆ ಹಿರಿಯಡ್ಕ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಂಶುಪಾಲರ ಕೆಲಸ ಮಾಡಿದರು. ಈಗ ಡಾಕ್ಟರ್ ಜಿ ಶಂಕರ್ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಉಡುಪಿ ಇಲ್ಲಿ ಪ್ರೊಫೆಸರ್ ಆಗಿ ಪ್ರಾಧ್ಯಾಪಕರಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಅವರು ಸ್ವಲ್ಪ ಬರವಣಿಗೆ ಕೂಡ ಇದೆ, ನಾನು ಈಗಾಗಲೇ ಅದನ್ನು ಉಲ್ಲೇಖಿಸಿದ್ದೀನಿ. ಬರವಣಿಗೆಯನ್ನು ಮಾಡ್ತಾರೆ, ಸಂಘಟನೆಯನ್ನು ಮಾಡ್ತಾರೆ. ಉಡುಪಿ ಲೇಖಕಿಯರ ಸಂಘದ ಅವರು ಅಧ್ಯಕ್ಷರು ಕೂಡ ಆಗಿದ್ದಾರೆ. ಬೇರೆ ಬೇರೆ ಚಟುವಟಿಕೆಯಲ್ಲಿ ಮಾಡ್ತಾ ಇದ್ದಾರೆ. ಇನ್ನೊಂದು ನನ್ನ ಮಗಳು ಶಾಲಿಕಾ, ಅವಳು ಡೆಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಪದವಿಯನ್ನು ಮುಗಿಸಿ ಈಗ ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಅದಕ್ಕೆ ತಯಾರಿಯನ್ನು ಮಾಡ್ತಾ ಇದ್ದಾಳೆ. ಆಳ್ವಾಸ್ ನುಡಿಸಿರಿ ನಡೆದಂಥ ಸಂದರ್ಭದಲ್ಲಿ ಆಳ್ವಾಸ್ ವಿದ್ಯಾರ್ಥಿ ಸಿರಿ ಅಂತಿರುತ್ತೆ. ಬಹುಶಃ ವಿದ್ಯಾರ್ಥಿ ಜೀವನದಲ್ಲಿ ಆಕೆ ಕೂಡ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ಲು. ವಿದ್ಯಾರ್ಥಿ ಸಿರಿಯ ಅಧ್ಯಕ್ಷತೆಯ ಗೌರವ ಕೂಡ ಅವಳಿಗೆ ಲಭಿಸಿದ್ದನ್ನು ನಾವು ನೋಡೋದಕ್ಕೆ ಸಾಧ್ಯ. ಆದ್ದರಿಂದ ಬಹುಶಃ ನಮ್ಮ ನನ್ನ ಆಸಕ್ತಿಗೆ ಪೂರಕವಾಗುವಂಥ ಒಂದು ವಾತಾವರಣ ನಮ್ಮ ಮನೆಯಲ್ಲಿತ್ತು ಅಂತ ಅದನ್ನು ನನ್ನ ಶ್ರೀಮತಿಯವರಿಂದಲೂ ಪಡ್ಕೊಂಡಿದ್ದೇನೆ. ಬಟ್ ಅವರು ಕೂಡ ನಾವು ಪರಸ್ಪರ ಒಂದು ರೀತಿಯ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ವಾತಾವರಣ ನಮ್ಮ ಮನೆಯಲ್ಲಿ ಕೂಡ ಇತ್ತು. ಅದು ಕೂಡ ನಮ್ಮ ಬೆಳವಣಿಗೆಗೆ ಕಾರಣ ಆಗಿದೆ. ಯಾಕಂದರೆ ಸಾಂಸಾರಿಕ ಬದುಕಿನಲ್ಲಿ ಈ ರೀತಿಯ ವಾತಾವರಣ ಇದ್ದಾಗ ಅದು ಹೆಚ್ಚು ಪೂರಕ ಆಗುತ್ತೆ ನಮಗೆ, ಅದು ಕಾರಣ ಆಯಿತು ಎಂಬುದನ್ನು ಕೂಡ ಹೇಳಬೇಕಾಗತ್ತೆ. ಅದರೊಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ ನಾನು ನಿವೃತ್ತಿಯ ನಂತರ ನಾನು ಬಹುಶಃ ಹೆಚ್ಚು ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಹೆಚ್ಚು ಇನ್ವಾಲ್ವ್ ಆಗಲಿಕ್ಕೆ ಸಾಧ್ಯ ಆದದ್ದು ನಿವೃತ್ತಿಯ ನಂತರ. ಯಾಕೆಂದರೆ ನಾವು ಉದ್ಯೋಗದಲ್ಲಿರುವಾಗ ಒಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ ನಿಮಗೆ, ಸರ್ಕಾರಿ ಉದ್ಯೋಗದಲ್ಲಿ ಇರ್ತೀವಿ, ಒಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಟೈಮ್ ಬೌಂಡ್ ಇರುತ್ತೆ.
ಹೌದು.
ಈಗ ಹಾಗೇನಿಲ್ಲ. ಉಡುಪಿ ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಆಮೇಲೆ ಅಲ್ಲಿ ವಿಕಲಚೇತನ ಪುನರ್ವಸತಿ ಕೇಂದ್ರ ಅಂತ ಇದೆ ಸರ್ಕಾರದ್ದು, ನಮ್ಮದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕೆಳ ಕೈ ಕೆಳಗೆ ಬರುತ್ತೆ. ಅದರ ಸದಸ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಸರ್ಕಾರವು ಇತ್ತೀಚೆಗೆ ನನ್ನನ್ನು ಡಾಕ್ಟರ್ ಶಿವರಾಮ ಕಾರಂತ ಟ್ರಸ್ಟಿನ ಅಧ್ಯಕ್ಷನಾಗಿ ನೇಮಕ ಮಾಡಿದೆ.
ಹೌದು.
ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು, ಅದು ರಾಜ್ಯ ಮಟ್ಟದ ನೇಮಕಾತಿ, ಎಲ್ಲೂ ಬೇಕಾದರೂ ಕಾರ್ಯಕ್ರಮಗಳನ್ನು ಮಾಡಬಹುದು, ಸರ್ಕಾರ ಅನು ಅನುದಾನವನ್ನು ಕೊಡುತ್ತೆ. ಹಾಗೆ ಈಗಲೂ ಕೂಡ ನನ್ನನ್ನು ನಾನು ತೊಡಗಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ ಬೇರೆ ಬೇರೆ ನೆಲೆಯಲ್ಲಿ.
ಒಳ್ಳೆಯದು ಡಾಕ್ಟರ್ ಗಣನಾಥ ಎಕ್ಕಾರ್ ಅವರೇ. ಮುಖ್ಯವಾಗಿ ಒಬ್ಬ ಹಳ್ಳಿಯಿಂದ ಬಂದಂತಹ ಒಬ್ಬ ವ್ಯಕ್ತಿ, ನಾವು ಹಳ್ಳಿಯಿಂದ ದಿಲ್ಲಿವರೆಗೆ ಅಂತ ಹೇಳ್ತೇವೆ. ನಮ್ಮ ಆಡಳಿತಾತ್ಮಕವಾಗಿ ಆ ಕೆ ಎ ಎಸ್ ಅನ್ನುವಂಥ ಇದನ್ನು ಬರೆಯದಿದ್ರೂ ಕೂಡ ನೀವು ಅತ್ಯುನ್ನತ ಸ್ಥಾನವನ್ನು ಪಡೆದು ನಿಮ್ಮ ಅಧ್ಯಯನ, ಅಧ್ಯಾಪನ ಎರಡೂ ಕೂಡ ವಿಭಾಗಗಳಲ್ಲಿ ನಿಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿದ್ದೀರಿ. ಇದನ್ನು ನಮ್ಮ ಜೊತೆ ಈಗ ತೆರೆದಿಟ್ಟುಕೊಂಡಿದ್ದೀರಿ. ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ತೆ. ನಮಸ್ತೆ.
ಇದುವರೆಗೆ ನಿವೃತ್ತ ಪ್ರಾಧ್ಯಾಪಕರು, ಕನ್ನಡ ತುಳು ಸಾಹಿತಿಗಳೂ ಆದ ಡಾಕ್ಟರ್ ಗಣನಾಥ ಎಕ್ಕಾರು ಇವರೊಂದಿಗೆ ನಡೆಸಿದ ಸಂದರ್ಶನ ಪ್ರಸಾರವಾಯಿತು. ಸಂದರ್ಶನ ನಡೆಸಿಕೊಟ್ಟವರು ಸೂರ್ಯನಾರಾಯಣ ಭಟ್ ಪಿಎಸ್.